Hello friends, welcome to my channel SK Garden Tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತಿನ ನಮ್ಮ ವಿಡಿಯೋ terrace garden tour ಮಾಡಿ ತೋರಿಸ್ತೀನಿ. ಏನಕ್ಕ ಮೇಲಿಂದ ಮೇಲೆ ತೋರಿಸ್ತಾ ಇದ್ದೀರಲ್ಲ ಅಂತ ಅಂತೀರೇನೋ ನೀವು. ಈ ವಿಡಿಯೋ ಮಾಡೋಕ್ಕೊಂದು ರೀಸನ್ ಏನಂದರೆ, 10 ದಿವಸದಿಂದ ಎಡಬಿಡದೆ ಮಳೆ ಬರ್ತಾ ಇದೆ ನಮ್ಮ ಹೈದ್ರಾಬಾದಲ್ಲಿ, ನಾನ್ ಸ್ಟಾಪ್ ರೈನ್. ಅದು ಹೇಗೆ ಬರ್ತಾ ಇದೆ ಅಂದರೆ ಕಾಲು ಹೊರಗಿಡ ಕೂಡ ಆಗ್ಲಾರ್ದಿದ್ದಷ್ಟು ಮಳೆ ಬರ್ತಾ ಇದೆ. ಇಂಥ ಟೈಮಲ್ಲಿ ನನ್ನ ಟೆರೆಸಲ್ಲಿ ಇದ್ದ ಗಿಡಗಳು ಹೇಗಿದೆ ಅಂತ ತೋರಿಸ್ತೀನಿ. ಹಾಗೆ ಯಾವ್ಯಾವ ಥರದ ಕೇರ್ ತೊಗೊಬೇಕಂತ ಕೂಡ ಹೇಳ್ತೀನಿ. ಈ ಮಳೆಗಾಲದಲ್ಲಿ ಯಾವ ಥರದ ಗೊಬ್ಬರ ಹಾಕಬೇಕು, ಗಿಡಗಳನ್ನ ಯಾವ ಥರ ನೋಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಟಿಪ್ಸ್ ಕೊಡ್ತೀನಿ. ನೀವು ಸ್ಕಿಪ್ ಮಾಡಲಾರ್ದೆ ಕೊನೆ ತನಕ ನೋಡಿದರೆ ನಾನು ಹೇಳೋ ಪಾಯಿಂಟ್ ಎಲ್ಲ ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ಈಗ ಫಸ್ಟ್ ನಾನು ನಿಮಗೆ ತೋರಿಸ್ತಾ ಇರೋದು ಬದನೆ ಗಿಡ. ಮೊನ್ನೆ 15 ದಿವಸದ ಕೆಳ ತನಕ ಫುಲ್ ಬಿಸಿಲು ಅಂದರೆ ಬಿಸಿಲು ಬರ್ತೈತೆ ನಮ್ಮ ಹೈದ್ರಾಬಾದಲ್ಲಿ. ಇದ್ದಕ್ಕಿದ್ದಂತೆ ಮಳೆ ಬರೋಕ್ಕೆ ಶುರುವಾಯಿತು. ಮಳೆ ಬರೋಕ್ಕೆ ಸ್ಟಾರ್ಟ್ ಆದ್ಮೇಲೆ ನೋಡಿ ಬದನೆ ಗಿಡದಲ್ಲೆಲ್ಲ ಚಿಗುರು ಬಂದುಬಿಟ್ಟು ಎಷ್ಟು ಚೆನ್ನಾಗಿ ಮೊಗ್ಗಾಗ್ತಾ ಇದೆ ನೋಡಿ, ಹೂವು ಆಗ್ತಾ ಇದೆ. ಅಂದರೆ ಬದನೆ ಗಿಡದಲ್ಲಿ ಚೆನ್ನಾಗಿ ನಮಗೆ ಇಳುವರಿ ಕೊಡ್ಬೇಕಂತ ಹೇಳಿದರೆ ಅದರಲ್ಲಿ ನಮಗೆ ಒಂದು ಸ್ವಲ್ಪ ಮಳೆ ಬರ್ತಾ ಇರಬೇಕಂತ ಅರ್ಥ ಆಯಿತು. ಈಗ ನೋಡಿ, ಈಗ ಇದು ಬಲ್ಸಮ್. ಈ ಬಲ್ಸಮ್ ಇದು ಡಬಲ್ ಪೆಟಲ್ಸ್ ಇದು, ಅಂದರೆ ಒಂಥರ ಗುಲಾಬಿ ಹೂ ಇದ್ದಂಗೆ ಇರುತ್ತೆ. ತುಂಬ ಕಲರೆಲ್ಲ ಇದ್ದಿತ್ತು ನನ್ನ ಹತ್ರ. ಇವಾಗ ಈ ಸರ್ತಿ ಮಾತ್ರ ಬರೀ ವೈಟ್ ಮಾತ್ರ ಜಾಸ್ತಿ ಇದೆ, ಬೇರೆ ಕಲರ್ ಒಂದೊಂದಿದೆ, ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ. ಈ ಮಳೇಲಿ ಇದು ತುಂಬ ಚೆನ್ನಾಗಿ ಬರುತ್ತೆ ಈ ಗಿಡ. ಹಾಗೆ ಹೂವು ಮಾತ್ರ ಸ್ವಲ್ಪ ಕೊಳ್ತಂಗಿರುತ್ತೆ ನೋಡಿ. ನನ್ನ ಟೆರಸಲ್ಲಿ ಮುಕ್ಕಾಲಂಶ ಇದೇ ಗಿಡಗಳೇ ಹುಟ್ಕೊಂಡಿದೆ. ತುಂಬ ಗಿಡಗಳನ್ನೆಲ್ಲ ಕೆಳಗಡೆ ತಗೊಂಡೆ ನೆಟ್ಟಿದ್ದೀನಿ, ಆದರೂ ಕೂಡ ಎಷ್ಟೊಂದು ಗಿಡ ಹುಟ್ಟಿದೆ ನೋಡಿ. ಇವನ್ನೆಲ್ಲ ಕಿತ್ತಾಕ್ಬೇಕು ಇವಾಗ. ಕೀಳ್ದಿದ್ರೆ ನಾನು ತರಕಾರಿ ನೆಡೋಕ್ಕೆ ಜಾಗ ಇಲ್ಲ. ಹೂ ಮೊಗ್ಗೆಲ್ಲ ಆಗ್ತಾಯಿದೆ ಒಂದು ಕಡೆ, ಅಯ್ಯೋ ಅನಿಸುತ್ತೆ. ಆದರೆ ಇಲ್ಲಿ ಹೂವಿನ ಗಿಡ ಬೆಳೆಸ್ಕೊಂಡ್ರೆ ನಂಗೆ ತರಕಾರಿ ಗಿಡ ಬೆಳೆಸೋಕ್ಕೆ ಪ್ಲೇಸ್ ಇರಲ್ಲ. ಇವನ್ನೆಲ್ಲ ತಗೊಂಡೋಗ್ಬಿಟ್ಟು ಕೆಳಗಡೆ ಎಲ್ಲರೂ ಇದನ್ನು ನೆಡೋಕ್ಕೆ ಟ್ರೈ ಮಾಡ್ತೀನಿ. ಹೊರಗಡೆ ಹೇಗೂ ಪಕ್ಕದ ಸೈಟ್ ಖಾಲಿ ಇದೆಯಲ್ಲ, ಅಲ್ಲೊಂದು ಸ್ವಲ್ಪ ನೀಟಾಗಿ ಮಾಡಿಸ್ಬಿಟ್ಟು ಈ ಗಿಡಗಳನ್ನೆಲ್ಲ ಅಲ್ಲೇ ನೆಡ್ತೀನಿ. ಹಾಗೆ ಇನ್ನೊಂದು ನೋಡಿ, ಈ ನಾನ್ ಸ್ಟಾಪ್ ಮಳೆ ಬರ್ತಾ ಇದ್ರೆ ಇದು ನೋಡಿ, ಇದು ಗೋಂಗೂರ ಅಂತಾರಲ್ಲ, ಕೆಲವು ಕಡೆ ಪುಂಡಿ ಪಲ್ಯ ಅಂತಾರೆ ನೋಡಿ, ಅದು ಈ ಮಳೆಗೆ ಅದು ಹೇಗಾಗಿದೆ ನೋಡಿ, ಎಲೆಗಳೆಲ್ಲ ಒಂಥರ ವೆರಿಗೇಷನ್ ಅಂತ ಅಂತಾರಲ್ಲ, ಆ ಥರ ಆಗೋಗಿದೆ. ಇದಕ್ಕೇನೋ ಕಾಯಿಲೆ ಬಂದಂಗೆ ಇದೆ. ಇದಕ್ಕೇನಂದರೆ ವಿಟಮಿನ್ಸ್ ಕಮ್ಮಿ ಆದರೆ ಈ ಥರ ಇರುತ್ತೆ. ಮನುಷ್ಯ ಕೂಡ ಹಾಗೆ ಅಲ್ವಾ, ಕೆಲವೊಂದು ವಿಟಮಿನ್ಸ್ ಕಮ್ಮಿ ಆದ ತಕ್ಷಣ ಬಿಳಿಚ್ಕೊಂಡಂಗೆ ಇರ್ತಾರೆ. ಏನು ಬಿಳಿ ಜಿರಳೆ ಆದಂಗೆ ಆಗಿದೆಯಲ್ಲ ಅಂತ ಹೇಳ್ತೀವಲ್ಲ ನೋಡಿ, ಇದು ಹಾಗೆ ಆಗಿದೆ ನಂದು. ಇದನ್ನ ನಾನು ತೆಗೆದು ಬಿಡ್ತೀನಿ ಗಿಡನ, ಯಾಕಂತ ಹೇಳಿದ್ರೆ ಇನ್ನು ಇದನ್ನಿಟ್ಟರೆ ಲಾಭ ಇಲ್ಲ. ಯಾಕೆ ಹೀಗಾಯ್ತು ಗೊತ್ತಾ? ಇದು ಮಣ್ಣು ಕಳೆದ ವರ್ಷದಿಂದ ಮಣ್ಣು, ಇದಕ್ಕೆ ಯಾವುದೇ ಥರದ ಗೊಬ್ಬರ ಹಾಕೋಕೆ ಹೋಗಿಲ್ಲ, ಹಾಗೆ ಬಿಟ್ಟಿದ್ದೀನಿ. ಅದರಲ್ಲಿ ಇನ್ನೊಂದು ಬೇರೆ ಈ ಗಿಡಗಳಿಗೆ ಫಂಗಸ್ ಬಂದಂಗಿದೆ ನೋಡಿ, ತೋರಿಸ್ತೀನಿ ನೋಡಿ ನಿಮಗೆ. ಈ ಸರಿಯಾಗಿ ಜೂಮ್ ಆಗ್ತಾ ಇಲ್ಲ ನನ್ನ ಫೋನಲ್ಲಿ, ಯಾಕೋ ಗೊತ್ತಾಗ್ತಾ ಇಲ್ಲ, ಹಳೇದಾಯ್ತೇನೋ ಬಹುಶಃ ಫೋನು. ನೋಡಿ ಯಾವ ಥರ ಬಿಳಿ ಬಿಳಿ ಬಂದಿದೆ ನೋಡಿ, ಫಂಗಸ್ ಬಂದಿದೆ ನೋಡಿ. ನೋಡಿದ್ರೆ ಇದು ಈ ಥರ ಬಂದರೆ ಏನಾಗುತ್ತೆ ಅಂದರೆ ಆ ಇದರಲ್ಲಿರೋ ಗಿಡಗಳೆಲ್ಲ ನಮಗೆ ಈ ಥರ ಇಷ್ಟು ಮುಂಚೆ ತೋರಿಸಿದ್ದಲ್ಲ ಅದು ಗೊಂಗೂರ, ಆ ಥರ ಬಿಳ್ಚಾಗಿ ಹೋಗುತ್ತೆ, ಸರಿಯಾಗಿ ಬೆಳವಣಿಗೆ ಇರಲ್ಲ. ಈ ಥರದ್ದು ನಿಮಗೆ ಬೇರೆ ನೀವು ಬಳ್ಳಿ ತರಕಾರಿ ಹಾಕಿರ್ತೀರಲ್ಲ ಅಂಥ ಟೈಮಲ್ಲಿ ಕೂಡ ಕಾಣಿಸ್ತಾ ಇರುತ್ತೆ. ಓಕೆ, ಅದಕ್ಕೆ ಏನು ಮಾಡ್ಬೇಕಂದ್ರೆ ಬೇರೆ ಮಣ್ಣು ಗೊಬ್ಬರ ಹಾಕ್ಬೇಕು ಅದಕ್ಕೆ. ಇದು ಕ್ಲೌಬೀನು ತುಂಬ ಚೆನ್ನಾಗಿ ಬರ್ತಾ ಇದೆ. ಇದು ಸಾಯಂಕಾಲ ಹೂವು ಆಗುತ್ತೆ, ಒಂಥರ ನೇರಳೆ ಕಲರ್ ಹೂವಲ್ಲಿ ತುಂಬ ಚೆನ್ನಾಗಿರುತ್ತೆ. ಆ ಹೂವು ಅದ್ರ ಮೇಲೆ ನಿಮಗೆ ತೋರಿಸ್ತೀನಿ. ಹಾಗೆ ಅಲ್ಲಲ್ಲೋ ಕೆಲವುದೆಲ್ಲ ಬೆಂಡೆ ಗಿಡ ಇದೆ, ಅದು ಕೂಡ ತೋರಿಸ್ತೀನಿ. ಈಗ ಒಂದೊಂದು ಕಾಯಿ ಆಗ್ತಾ ಇದೆ. ಈ ಮಳೆಗಾಲದಲ್ಲಿ ಬೆಂಡೆ ಗಿಡ ತುಂಬ ಚೆನ್ನಾಗಾಗುತ್ತೆ. ನೀವು ನೆಟ್ಲಿಲ್ಲ ಅಂದರೆ ಈಗ ಬೀಜ ಹಾಕಿ ತುಂಬ ಚೆನ್ನಾಗಾಗುತ್ತೆ. ಒಂದು 10-15 ಗಿಡ ಇದ್ದರೆ ನಮ್ಗೆ ಒಂದು ಸರ್ತಿ ಪಲ್ಯಕ್ಕೋ ಹುಳಿಗೋ ಸಾಕಾಗುತ್ತೆ. 1-2 ಗಿಡ ಇದ್ದರೆ ಮಾತ್ರ ಯಾವುದಕ್ಕೂ ಸಾಕಾಗಲ್ಲ. ನನ್ನ ಹತ್ರ ಇರೋದು ಈಗ ಸದ್ಯದ ಮಟ್ಟಿಗೆ ಹಾಗೆ ಆಗಿದೆ ಪರಿಸ್ಥಿತಿ. ಹಾಗೆ ಇದು ನೋಡಿ, ಇದು ಯಾವ ಥರದ ಹೂವು ಅಂತ ನನಗಂತೂ ಗೊತ್ತಿಲ್ಲ. ಎಲೆ ನೋಡಿದ್ರೆ ಬೇರೆ ಥರ ಇದೆ, ಹೂವು ನೋಡಿ ನಿತ್ಯ ಪುಷ್ಪ ಅಂತೀವಿ ನಾವು ತೆಲುಗುಲಿ, ಕನ್ನಡದಲ್ಲಿ ಏನಂತಾರೆ ಗೊತ್ತಿಲ್ಲ. ಸೇಮ್ ಅಗೇನ್ ಪ್ರಾಬ್ಲಮ್, ಅದು ಜೂಮ್ ಆಗ್ತಾ ಇಲ್ಲ ನನ್ನ ಫೋನಲ್ಲಿ, ಏನೋ ಪ್ರಾಬ್ಲಮ್ ಬಂದಂಗಿದೆ, ರೀಸೆಟ್ ಮಾಡಬೇಕು. ನಿಮಗೆ ನೆಕ್ಸ್ಟ್ ಟೈಮ್ ಇನ್ನೊಂದು ಸರ್ತಿ ತೋರಿಸ್ತೀನಿ ಏನಂತ. ಇದು ಒಂಥರ ಲೈಟ್ ಗುಲಾಬಿ ಕಲರಲ್ಲಿ ಹೂವು ಆಗ್ತಾ ಇದೆ, ತುಂಬ ಚೆನ್ನಾಗಿದೆ ಹೂವು ನೋಡೋಕೆ ಮಾತ್ರ. ಅದು ಸ್ವಲ್ಪ ಬೇರೆ ದಿವಸ ನಿಮ್ಗೆ ಇನ್ನೊಂದು ದಿವಸ ತೋರಿಸ್ತೀನಿ. ಹಾಗೆ ಇವೆಲ್ಲ ಚೆರಿ ಟೊಮೆಟೊಸ್ ಈಗ ಇನ್ನು ಕಾಯಾಗಕ್ಕೆ ಶುರುವಾಯ್ತು. ಇದು ಒಂದ್ 2 ಗಿಡ ಇದ್ರೂ ಸಾಕು, ಫುಲ್ಲಾಗಿ ನಮಗೆ ನಮ್ಗೆ ಬೇಕಾಗಷ್ಟು ಟೊಮೆಟೊಸ್ ಆಗುತ್ತೆ. ಹಾಗೆ ಇದು ಗೊತ್ತಲ್ಲ, ಇದು ಮಧ್ಯಾಹ್ನ ಮಲ್ಲಿಗೆ ಅಂತೀವಲ್ಲ, ಈ ಗಿಡ ಕೂಡ ತೆಗಿಬೇಕು. ಇಲ್ಲ ಅಂತ ಹೇಳಿದ್ರೆ ತರಕಾರಿ ಗಿಡ ನೆಡಕ್ಕೆ ಜಾಗ ಇಲ್ಲ. ಇದು ನಾನು ಮೀಟಿಂಗಲ್ಲಿ ತಂದು ನೆಟ್ಟಿದ್ದು ದಾಸವಾಳ, ತುಂಬ ಚೆನ್ನಾಗಿ ಹೂ ಬರ್ತಾ ಇದೆ. ಇವನ್ನೆಲ್ಲ ತೆಗೆದುಬಿಟ್ಟು ಕೆಳಗಡೆ ಬೇರೆ ಕಡೆ ನೆಡಬೇಕು ಇವೆಲ್ಲ. ಇದು US ಪಾಲಕ್ ಅಂತ ಹೇಳಿ ನನ್ನ ಫ್ರೆಂಡ್ ಕೊಟ್ಟ ಗಿಡ ಇದು. ಇದು ತುಂಬ ಚೆನ್ನಾಗಿರುತ್ತಂತೆ ಇದ್ರ ಕರಿ ಮಾಡಿದರೆ, ಅಂದರೆ ಬೇಳೆಲಿ ಗಿಳೆಲ್ಲ ಹಾಕಿ ನೋಡ್ಬೇಕು. ಇದು ಕೂಡ ಚಟ್ನಿ ಮಾಡ್ತಾರೆ. ಇದ್ರ ಹೆಸರು ನಾನು ಲಾಸ್ಟ್ ವಿಡಿಯೋದಲ್ಲಿ ಕೇಳಿದ್ದೆ, ಯಾರು ನಂಗೆ ಹೇಳ್ದಂಗಿಲ್ಲ. ನೋಡಿ, ಹೆಸರು ಯಾರಿಗಾರು ಗೊತ್ತಿದ್ರೆ ಇದು ಹೇಳಿ ನನಗೊಂದ್ಸರ್ತಿ. ಒಂಥರ ಗುಲಾಬಿ ಬಣ್ಣದಲ್ಲಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ಬಂದ್ಬಿಟ್ಟು ಮಾರ್ನಿಂಗ್ ಗ್ಲೋರಿ. ಇದು ಒಂಥರ ಲೈಟ್ ಪಿಂಕಲ್ಲಿದೆ ಅನ್ಕೊಂತೀನಿ. ಆ ಹೂವು ಅದ್ರ ಮೇಲೆ ನೋಡ್ಬೇಕು ಯಾವ ಥರ ಅಂತ. ಇದು ನೋಡಿ, ಇದು ಕೂಡ ತುಂಬ ಚೆನ್ನಾಗಿ ಆಗಿದೆ ಬದನೆ. ಈಗ ನಿಮ್ಗೆ ಇಲ್ಲ ಮುಖ್ಯವಾಗಿ ಇದೊಂದು ತೋರಿಸ್ತೀನಿ, ದಾಳಿಂಬೆ ಗಿಡ. ಈ ದಾಳಿಂಬೆ ಗಿಡ ಚಿಕ್ಕ ಪಾಟಲ್ಲೇ ಇದೆ, ಇದು ಸಣ್ಣ ಪಾಟಲ್ಲೇ, ಗ್ರೋ ಬ್ಯಾಗಲ್ಲೇ ಇದೆ ನೋಡಿ, ಎಷ್ಟು ಸಣ್ಣದಿದೆ ನೋಡಿ. ಇದನ್ನ ಹೂವಾದಾಗ ನಾನು ಹ್ಯಾಂಡ್ ಪಾಲಿನೇಷನ್ ಮಾಡಿದೆ. ಸಿಕ್ಕಾಪಟ್ಟೆ ಹೂವಾಗಿತ್ತು. ಕನಿಷ್ಠ ಮಿನಿಮಮ್ ಏನಿಲ್ಲ ಅಂದರೂ ಒಂದು 50 ಹೂವು ಉದುರಿ ಹೋಯಿತು. ನಾನು ಒಂದು ದಿವಸ ಯಾತಕ್ಕೆ ಉದುರಿ ಹೋಗ್ತಾಯಿದೆ ನೋಡೋಣ, ಪಾಲಿನೇಷನ್ ಮಾಡಿ ನೋಡೋಣ ಅಂದರೆ ಪಾಲಿನೇಷನ್ ಮಾಡಿದವಾಗ ಈ ಕಾಯಿ ನಿಂತ್ಕೊಂಡಿದೆ. ನೋಡೋಣ ಇವಾಗ ಯಾವ ಥರ ಆಗುತ್ತೆ ಅಂತ. ಇದು ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಆಗ್ತಾಯಿದೆ. ಕೆಲವೊಂದು ಹುಳ ಬಂದ ಒಂದೆರಡು ಮೂರು ಗಿಡ ಚೆನ್ನಾಗಾಗಿದೆ. ಈಗ ಮುಖ್ಯವಾಗಿ ಇದನ್ನು ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಬದನೆ ಗಿಡ ಎಷ್ಟು ಚೆನ್ನಾಗಾಗಿದೆ ನೋಡಿ. ಆಮೇಲೆ ಇಲ್ಲಿ ಟೊಮೆಟೊಸ್ ಕೂಡ ನೆಟ್ಟಿದ್ದೀನಿ. ಹಾಗೆ ಹಿಂದ್ಗಡೆ ಇರೋದು 5 ಫೀಟು ಇದು ಸೋರೆಕಾಯಿ ಗಿಡ, 5 ಉದ್ದ ಉದ್ದಕ್ಕಾಗುತ್ತೆ. ಲಾಸ್ಟ್ ಇಯರ್ ಕೂಡ ಇತ್ತು ನನ್ನ ಗಾರ್ಡನಲ್ಲಿ, ಅದ್ರದ್ದೇ ಬೀಜ ಬರುತ್ತೋ ಇಲ್ವೋ ಅಂತೇಳಿ ನೆಟ್ಟೆ, ಸಿಕ್ಕಾಪಟ್ಟೆ ಗಿಡ ಹುಟ್ಕೊಂಡ್ಬಿಟ್ಟಿದೆ. ಇವಾಗ ನಾನು ಹಾಗೆ ಎಲ್ಲ ಬಿಟ್ಟೆ, ನೋಡೋಣ ಎಷ್ಟು ಬರುತ್ತೆ ಅಂತ. ಈ ಪೂರ್ತಿ ಜಾಲಿ ಪೂರ್ತಿ ತಗೊಳುತ್ತೆ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಇದು ಜಾಲಿ ಪೂರ್ತಿ ತಗೊಂಡ್ಬಿಟ್ರೆ ಕೆಳಗಡೆ ಯಾವುದೇ ಗಿಡ ನೆಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ನೆರಳಲ್ಲಿ ಯಾವುದೇ ಗಿಡ ಬೆಳೆಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂದರೆ, ಆ ತುಪ್ಪದ ಹೀರೆಕಾಯಿ ಅದು ಆ ಕಡೆ ತೋರಿಸ್ತಾ ಇದ್ದೀನಿ ನೋಡಿ, ಅದೆಲ್ಲ ಕಂಪ್ಲೀಟಾಗಿ ತಗೊಂಡಿದ್ದೆ. ಅದನ್ನು ನನಗೆ ಎಲೆಗಳನ್ನೆಲ್ಲ ತೆಗೆದ್ಬಿಡ್ತಿದ್ದೀನಿ. ದೊಡ್ಡ ದೊಡ್ಡದು ಸ್ವಲ್ಪ ಬೆಳೆದ ಎಲೆಯನ್ನೆಲ್ಲ ತೆಗೆದು ಬಿಡ್ತಾ ಇದ್ದೀನಿ. ಆವಾಗಲೇ ಸ್ವಲ್ಪ ಗಾಳಿ ಬೆಳಕು ಕೆಳಗಡೆ ಬರುತ್ತೆ, ಇಲ್ಲ ಅಂದ್ರೆ ಬರಲ್ಲ. ಅದಕ್ಕೆ terrace garden ಬೆಳೆಸೋರು ಒಂದು ಸೈಡಿಗೆ ಬೆಳೆಸ್ಕೊಳ್ಳೋದು ತುಂಬ ಒಳ್ಳೆಯದು. ನನಗೆ ಆ ಸೈಡಿಗೆ ಬೆಳೆಸೋಕ್ಕಾಗ್ತಾಯಿಲ್ಲ, ಯಾಕಂತೇಳಿ ಜಾಲಿ ಅದು ನಾನು ಪ್ಲ್ಯಾನ್ ಮಾಡಲಾರ್ದೆ ಮಾಡ್ಕೊಂಡಂಗಿದೆ ಇದು. ಇವಾಗ ಸ್ವಲ್ಪ ನೆಕ್ಸ್ಟ್ ಇಯರ್ ನಾನು ಚೇಂಜ್ ಮಾಡ್ತೀನಿ ಇದನ್ನು. ಸ್ವಲ್ಪ ಈ ಬಳ್ಳಿ ಎಲ್ಲ ಬೆಳೆಸೋಕ್ಕೆ ಒಂದು ಸ್ವಲ್ಪ ಅನುಕೂಲ ಮಾಡ್ಕೊಳ್ಬೇಕು. ಯಾವಾಗಲೂ ಸ್ವಲ್ಪ ಡಿಸ್ಟರ್ಬ್ ಆಗ್ತಾಯಿದೆ 3 ಇಯರ್ಸಿಂದ, ಸರಿ ಮಾಡ್ತೀನಿ. ಇವೆಲ್ಲ ಅಡೇನಿಯಮ್ಸ್ ಬೀಜ ಹಾಕಿದ್ದು ಚೆನ್ನಾಗಿ ಬಂದಿದೆ. ಹಾಗೆ ಇಲ್ಲಿ ಒಂದು ಬೀಜ ನೆಟ್ಟಿದ್ದೀನಿ, ಚೆನ್ನಾಗೇ ಬಂದೆ. ಹಾಗೆ ಗೊಂಡೆ ಬೀಜ ಹಾಕಿದ್ದೀನಿ ಇಲ್ಲಿ, ಗೊಂಡೆ ಬೀಜ ಕೂಡ ಚೆನ್ನಾಗಿ ಬರ್ತಾನೆ ಇದೆ. ನಿಮಗೆ ಲಾಸ್ಟ್ ಟೈಮ್ ನಾನು ಬೀಜ ಹಾಕಿದ್ದು ಹೇಗಿದೆ ಅಂತ ರಿಸಲ್ಟ್ ಕೂಡ ಈ ವಿಡಿಯೋದಲ್ಲಿ ಕೊಡ್ತೀನಿ ನಾನು. ಇದು ನೋಡಿದರೆ ಇದು ನಮ್ಮದು ಏನದು ಏನು ಬದನೆ ಅಂತ ಹೇಳ್ತೀವಲ್ಲ, ಸೀಮೆ ಬದನೆ ಗಿಡ ಅದು. ನಿಮಗೆ ಅಲ್ಲಿ ಮೊನ್ನೆ ಒಂದು ಸರ್ತಿ ವಿಡಿಯೋ ಮಾಡಿ ತೋರಿಸಿದ್ನಲ್ಲ, ಅದೇ ಗಿಡ ಇದು ಚೆನ್ನಾಗಿ ಬರ್ತಾ ಇದೆ. ಹಿಂದ್ಗಡೆ ಇರೋದು ಸೇವಂತಿಗೆ ಗಿಡ, ಸೇವಂತಿಗೆ ಕೂಡ ಚೆನ್ನಾಗೇ ಬರ್ತಾ ಇದೆ. ಹಾಗೆ ಇದೆಲ್ಲ ಡಿಸೆಂಬರ್ plants, ಇದು ಸೇಲಿಗಿದೆ, ಬೇಕಾದವ್ರು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ವಿಡಿಯೋ ಮಾಡಿದ್ದೀನಿ ಲಾಸ್ಟ್ ವಿಡಿಯೋ, ನೋಡಿಬಿಟ್ಟು ಬೇಕಾದವ್ರು ಆರ್ಡ್ರ್ ಮಾಡಿ ಕಳಿಸ್ಕೊಡ್ತೀನಿ. ಹಾಗೆ ಇಲ್ಲಿ ಹಾಗಲ ಬಳ್ಳಿ ಮತ್ತು ಆ ಚಪ್ರದವರೆ ಅಂತೀವಲ್ಲ, ಅದು ಒಂದು ಜಾತಿದು ಯಾವುದೋ ವೆರೈಟಿ ಹುಟ್ಕೊಂಡಿದೆ. ಇದು ಮೆಲ್ಲಕ್ಕೆ ಮೇಲ್ಗಡೆ ಹೋಗ್ತಾ ಇದೆ. ಇದು ಇವಾಗ ಯಾವಾಗ ಕಾಯಿ ಆಗುತ್ತೋ ಗೊತ್ತಿಲ್ಲ, ಕಾಯಿ ಆದರೂ ಕೂಡ ಮಂಗಗಳು ಬಿಡುತ್ತೋ ಇಲ್ಲ ಅದು ಗೊತ್ತಿಲ್ಲ ನನಗೆ. ಈ ಹಾಗಲಕಾಯಿ ಅಂತೂ ಅಸಲು ಬಿಡೋದೇ ಇಲ್ಲ ಅದು, ಆದರೂ ಬಿದ್ದು ಬಿಟ್ಟಿದೆ ಪಾಪ, ನಾನು ಹಾಕಲಿಲ್ಲ ಅದು ಬೀಜ, ಅದರಷ್ಟಕ್ಕೆ ಅದೇ ಬಂದಿದೆ. ಹಾಗೆ ಇಲ್ಲಿ ಬಸಳೆ ಇದೆ, ಕೆಂಪು ಬಸಳೆ ಇದೆ ನೋಡಿ. ಇಲ್ಲಿಂದ ಅಲ್ಲಿ ತನಕನೂ ಆ ಸಿಮೆಂಟು ತೊಟ್ಟಿ ಕಟ್ಟಿದ್ನಲ್ಲ ನಾನು, ಅದು ಕಾಣಿಸ್ತಾ ಇದೆ ನೋಡಿ, ಇಲ್ಲಿಂದ ಅಲ್ಲಿ ತನಕ ಇದೆ. ಹಾಗೆ ಇದು ಬಂದ್ಬಿಟ್ಟು ಡ್ರ್ಯಾಗನ್ ಫ್ರೂಟು, ನೋಡ್ಬೇಕು ಅದು ಯಾವ ಥರ ಆಗುತ್ತೆ ಅಂತ. ಸೇವಂತಿಗೆ ಇದು ಮತ್ತೆ ಅದಕ್ಕೆ ಡಿಸೆಂಬರ್ plants ಸೇಲಿಗಿದ್ದಿದ್ದು. ಹಾಗೆ ಇಲ್ಲೊಂದು ಅಡೇನಿಯಂ ಇದೆ, ಲಾಸ್ಟ್ ಇಯರ್ ಬೀಜದಿಂದ ಬಂದಿದ್ದಿದ್ದು ನೋಡಿ, ಎಷ್ಟು ದಪ್ಪ ಆಗಿದೆ ನೋಡಿ. ಇದು ದಪ್ಪ ಆಗೋಕ್ಕೆ ಒಂದೇ ರೀಸನ್ ಏನಂದರೆ, ಒಂದು 2-3 ಸರ್ತಿ ಇದನ್ನು ವರ್ಷದಲ್ಲಿ ರೀಪಾಟ್ ಮಾಡ್ತಾ ಇರಬೇಕು. ಈ ಮಳೇಲಿ ನೋಡಿದ್ರೆ ಪಾಲಕ್ ಹೇಗಾಗಿದೆ ಅಂತ, ಎಲ್ಲ ಚುಕ್ಕಿ ಚುಕ್ಕೆ ಬಂದ್ಬಿಟ್ಟಿದೆ, ತಿನ್ನೋಕ್ಕಾಗಲ್ಲ, ಇದು ಕಟ್ ಮಾಡಿಬಿಟ್ಟು ಬಿಸಾಕಬೇಕು. ತುಳಸಿ ಇದು ಲಾಸ್ಟ್ ಇಯರಿಂದ ಇದೆ. ಹಾಗೆ ಇಲ್ಲಿ ಒಂದು ನಿಮ್ಗೆ ತೋರಿಸ್ತೀನಿ, ಇದು ಡೇರೆ ಹೂವಿಂದ ಸಣ್ಣ ಕಟಿಂಗ್ ನೆಟ್ಟಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ತುಂಬ ಚೆನ್ನಾಗಿ ಬಂದಿದೆ ಕಟಿಂಗ್. ಈಗ ಯಾರಾದ್ರು ನೆಡಬೇಕಂದ್ರೆ ಈ ಸೀಸನಲ್ಲಿ ನಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ನಮ್ಮ ಆಲದ ಗಿಡ, ಇದು ಆಲದ ಮರ ಅಂತೀವಲ್ಲ ಅದ್ರ ಗಿಡ. ಇದನ್ನು ಕೂಡ ರೀಪಾಟ್ ಮಾಡಬೇಕು. ಹಾಗೆ ನಿಮ್ಗೆ ಇನ್ನೊಂದು ಕೊಡ್ತೀನಿ, ಅಪ್ಡೇಟ್ ಕೊಡ್ತೀನಿ. ತುಂಬ ಜನ ಪೇಪರ್ ಪಾಟ್ ಬಗ್ಗೆ ಕೇಳ್ತಾ ಇರ್ತಾರೆ ಯಾವಾಗಲೂ, ಹರಿದೋಗುತ್ತಾ ಅಂತ. ನೋಡಿ ಲಾಸ್ಟ್ ಇಯರ್ ಮಾಡಿದ್ದು ಎಷ್ಟು ಸ್ಟ್ರಾಂಗ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇವೆಲ್ಲ ತುಂಬ ಚೆನ್ನಾಗಿದೆ ನೋಡಿ. ಇದು ಮಾತ್ರ ಹರಿದೋಯ್ತು, ಯಾಕಂದ್ರೆ ನಾನು ತುಂಬ ಸ್ವಲ್ಪ ಜಾಸ್ತಿ ಅದನ್ನ ಶೇಕ್ ಮಾಡಿದೆ. ತುಂಬ ಒದ್ದೆ ಇದ್ದವಾಗ ನಾವು ಒಂದು ಸ್ವಲ್ಪ ಮುಟ್ಟಿದ್ರು ಕೂಡ ಅದು ಹರಿದೋಗ್ಬಿಡುತ್ತೆ. ಅದನ್ನ ನಾವೇನಾದರೂ ಆ ಕಡೆ ಈ ಕಡೆ ಇಡಬೇಕಂತ ಹೇಳಿದ್ರೆ ಅದು ಒಣಗಿದವಾಗ ಪೇಪರ್ ಒಣಗಿರುತ್ತಲ್ಲ, ಆ ಟೈಮಲ್ಲೇ ನಾವು ಅದು ತೆಗೆದು ಬೇರೆ ಕಡೆ ಇಡಬೇಕು. ಇಲ್ಲಿ ಇನ್ನೊಂದು ಬೆಂಡೆ ಇದೆ, ಹಾಗೆ ಬಸಳೆ ಇದೆ. ಆಮೇಲೆ ಇಲ್ಲೊಂದು ಗೊಂಡೆ ಗಿಡ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಯಾವ ಥರದ ಹೂವು ಆಗುತ್ತೋ ಗೊತ್ತಿಲ್ಲ, ಇಂಚು ಮಿಂಚು ಇದೇ ಥರದೇ ಹೂವು ಆಗುತ್ತೆ. ಯಾಕಂದರೆ ಮೇಲ್ಗಡೆ ಇದು ಒಂದೇ ಬೀಜ ಇದೆ, ಬೇರೆ ಹಾಕಿದ ಸಣ್ಣ ಸಣ್ಣಕ್ಕಿದೆ ಅಷ್ಟೇ, ಇನ್ನು ದೊಡ್ಡದಂತೂ ಬರಲ್ಲ. ನೋಡಿ ಇದು ನೋಡಿ ಕಾಲಿಫ್ಲವರ್. ಲಾಸ್ಟ್ ಇಯರ್ ಒಂದು ಸಣ್ಣ ಕಾಲಿಫ್ಲವರ್ ಆಗಿತ್ತು ಇದರಲ್ಲಿ. ನಾನು ಅದು ಗಿಡನ ಕಟ್ ಮಾಡಿದೆ. ಗಿಡ ಕಟ್ ಮಾಡಿದ ಮೇಲೆ ಬುಡದಿಂದ ಚಿಗುರು ಬಂದವು ಇವೆಲ್ಲ. ಹಾಗೆ ಬಿಟ್ಟಿದ್ದೀನಿ, ನೋಡೋಣ ಯಾವಾಗ ಬರುತ್ತೆ ನೋಡೋಣ, ಯಾವ ಥರ ಬರುತ್ತೆ ನೋಡೋಣ ಅಂತ ಒಂದು ಪ್ರಯೋಗಕ್ಕೆ ಅದು ಇಟ್ಟಿದ್ದೀನಿ. ಶುಂಠಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಈ ಶುಂಠಿಗೆ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ ನಿಮಗೆ ನಾನು ಮಣ್ಣು ಹಾಕ್ತೀನಿ ಅಂತ, ಆದರೆ ಮಣ್ಣು ಹಾಕಲೇ ಇಲ್ಲ ಇನ್ನು. ಅದು ನೋಡಿ ಪಾಪ ಮೇಲ್ಗಡೆನೇ ಬೆಳೀತಾ ಇದೆ. ಇದಕ್ಕೆಲ್ಲ ಸ್ವಲ್ಪ ಮಣ್ಣು ಹಾಕಿದರೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಈ ಮಳೆ ಸ್ವಲ್ಪ ಬಿಟ್ಟರ ಮೇಲೆ ಮಣ್ಣು ಹಾಕಿಸ್ಬೇಕು. ತುಳಸಿ ತುಂಬ ಚೆನ್ನಾಗೇ ಬರ್ತಾ ಇದೆ ಈ ಸರ್ತಿ. ಕೆಲವೊಂದು ತುಳಸಿ ಎಲ್ಲ ತಗೊಂಡು ಕೆಳಗಡೆ ನೆಟ್ಟಿದ್ದೀನಿ. ಬಸಳೆ ಮಾತ್ರ ಸೂಪರಾಗಿ ಬರುತ್ತೆ. ಈ ಮಳೆಗಾಲಕ್ಕಂತೂ ಈ ಬಸಳೆಗೆ ಒಳ್ಳೆ ಇದಿದ್ದಂಗೆ ಇರುತ್ತೆ, ಒಂಥರ ಉತ್ಸಾಹ ಇರುತ್ತೆ ಅದಕ್ಕೆ ಬೆಳೆಯೋಕ್ಕೆ. ನೋಡಿ ಇವೆಲ್ಲ ಬಾಲ್ಸಮ್ಮು. ಹಾಗೆ ಇದು ಗೆಣಸು, ಗೆಣಸು ಕೂಡ ಮೂರು ಮೂರು ಪಾಟಲ್ಲಾಗಿದೆ. ಈ ಸೇವಂತಿಗೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಹಾಗೆ ಈ ಸರ್ತಿ ಮಾತ್ರ ನಮಗೆ ವಾಟರ್ ಲಿಲ್ಲಿ ಸರಿಯಾಗಿ ಬರಲಿಲ್ಲ, ಯಾಕೋ ಗೊತ್ತಿಲ್ಲ. ಇಷ್ಟಕ್ಕೂ ಮುಂಚೆ ಅಸಲು ಸೀಸನಲ್ಲಿ ಬರಬೇಕಿತ್ತು ಅದು, ಆ್ಯಕ್ಚುಲಿ ಅದು ಬರಲಿಲ್ಲ. ನಂಗೆ ಅನಿಸುತ್ತೆ ಮೇಲ್ಗಡೆ ಬಿಸಿಲು ಕಮ್ಮಿ ಆಯ್ತೇನೋ ಅಂತ. ಅದೊಂದು ತುಪ್ಪದ್ದು ಹೀರೆಕಾಯಿ ಗಿಡ ಬೆಳೆದಿದೆಯಲ್ಲ, ಅದರಿಂದಾಗಿ ಹಾಗಾಗಿದೆ. ನೋಡಿ ಇದು ದೊಡ್ಡ ಮರ ಥರ ಆಗೋಗಿದೆ. ಇದು ಏನು ಗೊತ್ತಾಯ್ತಾ ಇದು ಏನಂತ? ಇದು ಗೊಂಗುರ ನೋಡಿ ಎಷ್ಟು ದಪ್ಪ ಆಗಿದೆ ನೋಡಿ. ಒಂದು ಸರ್ತಿ ಚಟ್ನಿಗಾಗಲಿ ನಮ್ಗೆ ಬೇಳೆಗೆ ಹಾಕ್ಕೊಳಕ್ಕಾಗಲಿ, ಅಂದರೆ ಪಪ್ಪು ಅಂತ ಹೇಳ್ತೀವಿ ನಾವು ತೆಲುಗಲ್ಲಿ, ಅದು ಸರಿಯಾಗುತ್ತೆ. ಇದೆಲ್ಲ ಹುಣಸಿಕಾಯಿ ಪಲ್ಯ ಅಂತೀವಲ್ಲ, ಸ್ವಲ್ಪ ಹುಳಿ ಹುಳಿ ಇರುತ್ತೆ ನೋಡಿ, ಪಾಲಕ್ ಸೊಪ್ಪಿನ ಥರ ಇರುತ್ತೆ, ಸ್ವಲ್ಪ ಹುಳಿ ಹುಳಿ ಇರುತ್ತೆ. ಇದೆಲ್ಲ ತುಂಬ ಚೆನ್ನಾಗಿ ಹುಟ್ಟಿದೆ. ಮಳೆಗೆ ನೋಡಿ ಕೆಳಗಡೆ ಎಲೆ ಎಲ್ಲ ಕೊಳ್ತೋದಂಗಾಗಿದೆ. ಇದನ್ನು ತೆಗೆದ್ಬಿಟ್ಟು ಬೇರೆ ಕಡೆ ನೆಡಬೇಕು. ಹಾಗೆ ಇಲ್ಲಿ ಇನ್ನೊಂದು ತೋರಿಸ್ತೀನಿ ಹೀರೆಗೆ. ಇದು ಲಾಸ್ಟ್ ಇಯರ್ ನೋಡಿದವ್ರಿಗೆ ಗೊತ್ತಿರುತ್ತೆ ಇದು ಏನಂತ. ಅದು ನೋಡಿ ಗೊಂಚಲು ಗೊಂಚಲಾಗಿರುತ್ತೆ ಹೀರೆಕಾಯಿ. ಅದೇ ಹೇಳಿದ್ನಲ್ಲ, ಜೂಮ್ ಆಗ್ತಾ ಇಲ್ಲ ನನ್ನ ಫೋನ್, ಯಾಕೋ ಅರ್ಥ ಆಗ್ತಾ ಇಲ್ಲ. ನೋಡಿ ಅಲ್ಲೊಂದು ಎರಡು ಮೂರು ಕಾಣಿಸ್ತಾ ಇದೆ ನೋಡಿ. ಗೊಂಚಲು ಗೊಂಚಲಾಗುತ್ತೆ ಹೀರೆಕಾಯಿ, ದೊಡ್ಡ ದೊಡ್ಡದೇನಾಗಲ್ಲ, ಸಣ್ಣ ಸಣ್ಣದೇ ಆಗುತ್ತೆ. ಹಾಗೆ ಇದೆಲ್ಲ ಗೆಣಸು. ಮತ್ತು ಇಲ್ಲಿ ಪುನಃ ನಮಗೆ ಇದು ಏನಂತಾರೆ ಬಲ್ಸಮ್ ಸಿಕ್ಕಾಪಟ್ಟೆ ಏನಿಲ್ಲ ಅಂದರೂ ಒಂದು 100 ಗಿಡನಾರು ಹುಟ್ಟಿರ್ಬೋದು. ಇದೇನು ಗೊತ್ತಾಯ್ತಾ, ಅಂಟ್ವಾಳಕಾಯಿ ಮರ ಇದು. ಸುಮಾರು ಸತಿ ಹೇಳಿದ್ದೀನಿ ನಾನು ನಿಮಗೆ. ಈ ಸೇವಂತಿಗೆ ಮಾತ್ರ ಮಳೆ ಬಂದಷ್ಟು ಸಿಕ್ಕಾಪಟ್ಟೆ ಖುಷಿ, ಅದಕ್ಕೆ ಮಳೆ ಬಂದಷ್ಟು ಬರ್ತಾನೆ ಇರುತ್ತೆ. ಇದಕ್ಕೆ ಯಾವುದೇ ಥರದ ಗೊಬ್ಬರ ಹಾಕೋದು ಬೇಡ. ಈ ಮಳೆ ಬರ್ತಿದ್ದವಾಗ ನೀವು ಯಾವುದೇ ಥರ ಗೊಬ್ಬರ ಹಾಕಿ ಅಥವಾ ಇಲ್ಲ ಅಂದರೆ liquid fertilizer ಹಾಕಿ ವೇಸ್ಟ್ ಆಗೋಗುತ್ತೆ. ಈ ಮಳೆ ನಿಂತ್ಕೊಳ್ಳೋ ತನಕನೂ ಏನೊಂದೂ ಹಾಕೋದು ಬೇಡ. ಮಳೆ ನೀರಲ್ಲೇ ಗಿಡಗಳಿಗೆ ಬೇಕಾದ ಎಲ್ಲದೂ ಪೌಷ್ಟಿಕ ಪೌಷ್ಟಿಕಗಳು ಸಿಕ್ಕುತ್ತೆ. ಮಳೆ ನಿಂತರ ಮೇಲೆ ಗೊಬ್ಬರ ಮಣ್ಣು ಹಾಕಲೇಬೇಕಾಗತ್ತೆ. ಇಲ್ಲ ಅಂತೇಳಿದರೆ ಅವು ಡಲ್ಲಾಗಿ ಹೋಗುತ್ತೆ ನೋಡಿ. ಮಳೆಗೆಲ್ಲ ಆ ಮಣ್ಣಲ್ಲಿರೋ ಸಾರ ಎಲ್ಲ ತೊಳೆದೋಗ್ಬಿಟ್ಟು ಆ ಗಿಡಗಳು ಎಲೆಗಳೆಲ್ಲ ಚೇಂಜ್ ಆಗಿಬಿಟ್ಟಿರುತ್ತೆ. ಕೆಲವೊಂದು ಗಿಡಗಳಿಗೆ ಬಣ್ಣ ಚೇಂಜ್ ಆಗುತ್ತೆ, ಯಾಕಂದರೆ ಅದಕ್ಕೆ ಬೇಕಾಗೋ ವಿಟಮಿನ್ಸು ಸಿಗ್ತಿರಲ್ಲ. ಮಳೆ ಕಮ್ಮಿ ಆದ್ರ ಮೇಲೇ ಗೊಬ್ಬರ ಹಾಕಿ. ಇಲ್ಲೊಂದು ನೋಡಿ ಗೊಂಡೆ ಗಿಡ ಹೇಗೆ ಬೆಳ್ಕೊಂಡಿದೆ. ಆದರೆ ಮಳೆ ಮಾತ್ರ ಎಲ್ಲ ಕೊಳೆತು ಹೋಗಿದೆ. ಆದ್ರೆ ಮಾತ್ರ ಗೊಂಡೆ ಗಿಡ ಮಾತ್ರ ಸೂಪರಾಗಿ ಬೆಳ್ಕೊಂಡಿದೆ, ತುಂಬ ಚೆನ್ನಾಗಿ ಬೆಳೆದಿದೆ. ಕೆಳಗಡೆ ನೆಲದ ಮೇಲೆ ಬೆಳೆದಂಗಿದೆ. ಒಂದು ಪಾಟಲ್ಲಿದೆ ಇದು. ಇವನ್ನೆಲ್ಲ ಕ್ಲೀನ್ ಮಾಡಬೇಕಂತ ಒಂದೆರಡು ತಿಂಗಳಿಂದ ಅಂದ್ಕೊಂಡಿದ್ದೀನಿ, ಇನ್ನೂ ಕೂಡ ಅದಕ್ಕೆ ಮುಹೂರ್ತ ಅಂತೂ ಬರಲಿಲ್ಲ. ಇಲ್ಲಿದ್ದ ಪಾಲ ಕೂಡ ಅದೇ ಥರ ಆಗಿದೆ. ಹಾಗೆ ಇನ್ನೊಂದು ತೋರಿಸ್ತೀನಿ ನಿಮಗೆ. ಇದು ಡೇರೆ, ಇಷ್ಟಕ್ಕೆ ಮುಂಚೆ ನಿಮ್ಗೆ ಕಟಿಂಗ್ ತೋರಿಸಿದ್ನಲ್ಲ, ಇದ್ರದ್ದೇ ಅದರದ್ದೇ ಮದರ್ ಪ್ಲ್ಯಾಂಟ್ ಇದು. ಇದ್ರದ್ದೇ ಕಟಿಂಗ್ ತೊಗೊಂಡೋಗಿ ನೆಟ್ಟಿದ್ದೀನಿ ನಾನು. ಪಿಂಕ್ ಕಲರ್ ದೊಡ್ಡ ದೊಡ್ಡ ಹೂವಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಮಳೇಲಿ ನೋಡಿ ಮಾಸ್ ರೋಸ್ ಅಂತೀವಲ್ಲ ನಾವು, ನೆಲಗುಲಾಬಿ ಅಂತೀವಿ ನೋಡಿ, ಇವೆಲ್ಲದೂ ಯಾವ ಥರ ಕೊಳೆತು ಹೋಗೋ ಲೆವೆಲಲ್ಲಿ ಬಂದಿದೆ ನೋಡಿ. 15 ದಿವಸದಿಂದ ಮಳೆ ಬರ್ತಾ ಇದ್ರೆ ಪಾಪ ಅವಕ್ಕೆ ಬಿಸಿಲು ಬೇಕು. ಇದಕ್ಕೆ 15 ದಿವಸದಿಂದ ಮಳೆ ಬರ್ತಿದ್ರೆ ಅದು ತಡ್ಕೊಳ್ಳೋದು ತುಂಬ ಕಷ್ಟ. ಅದು ಎಲ್ಲ ಕೊಳೆತು ಹೋದಂಗಾಗಿದೆ. ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಬೇರೆ ರೀಪಾಟ್ ಮಾಡ್ತಿದ್ರೆ ಅದಷ್ಟು ಗಿಡ ಕೊಳೆತೋಗುತ್ತೆ. ಅದೊಂದು ಕೆಲಸ ಇದೆ, ಇನ್ನು ನೋಡಬೇಕಿನ್ನು. ಹಾಗೆ ನಮ್ಮ ಕೆಸರಿನ ಎಲೆ ತುಂಬ ಚೆನ್ನಾಗೇ ಬರ್ತಾ ಇದೆ. ಮಳೇಲಿ ಕೆಸಕ್ಕೆ ಒಳ್ಳೆ ಹ್ಯಾಪಿ, ಅದಕ್ಕೆ ಮಳೆ ಬಂದಷ್ಟು ಸೂಪರಾಗಿರುತ್ತೆ. ಇಲ್ಲೊಂದು ಅರಳಿ ಗಿಡ ಇದೆ, ಇದು ಹಕ್ಕಿ ಹಿಕ್ಕಿಯಲ್ಲಿ ಬಂದಿದ್ದು, ಇದು ತುಂಬ ಚೆನ್ನಾಗಿದೆ. ಇದನ್ನು ರೀಪಾಟ್ ಮಾಡಬೇಕು. ನಾನೀಗ ರೀಪಾಟ್ ಮಾಡ್ತೀನಿ, ಯಾಕಂತೇಳಿ ನಮ್ಮ ತರಕಾರಿ ಗಿಡ ಎಲ್ಲ ರೆಡಿ ಆಗ್ತಿದೆ. ಅದು ರೆಡಿ ಆಗೋರಷ್ಟಕ್ಕೆ ಈ ವಾರದಲ್ಲಿ ಇವೆಲ್ಲ ನೀಟ್ ಮಾಡ್ಕೊಳ್ಳೇಬೇಕಿಲ್ಲ ಅಂತೇಳಿ ಅದು ನೆಡೋಕ್ಕಾಗಲ್ಲ. ಒಂದು ಸೀಸನ್ ಅಷ್ಟು ಹಾಳಾಗೋಗುತ್ತೆ. ಇದು ನಮ್ಮ rain lily, pink colour rain lily ತುಂಬ ಚೆನ್ನಾಗಿ ಬರ್ತಾ ಇದೆ ಇವಾಗ. ಅಸಲು ಆ್ಯಕ್ಚುಲಿ ಅದು ಮೇ ಜೂನಲ್ಲಿ ಬರೋದು, ಒಂದೊಂದು ಆವಾಗವಾಗ ಹೂವಾಗ್ತಾ ಇರುತ್ತೆ. ಪ್ರಾಬ್ಲಮ್. ಇಲ್ಲೊಂದು ಮಾತ್ರ ಬದನೆ ಗಿಡ ಕಂಪ್ಲೀಟಾಗಿ ಕೊಲ್ಯಾಪ್ಸ್ ಆಗಿದೆ, ತೆಗೆದುಬಿಡ್ಬೇಕು ಅದನ್ನು. ಇದು ನಮ್ಮದು ಪೇರ್ಲೆ ಗಿಡ, ಒಂಥರ ಏನಂತಾರೆ ಅದಕ್ಕೆ, ಬೀಟ್ರೂಟ್ ಪೇರ್ಲೆನೇ ಅಂತ ಅಂತಾರೆ ಅದಕ್ಕೆ. ನೋಡ್ಬೇಕು ಯಾವ ಥರ ಕಾಯಿ ಆಗುತ್ತೆ ಅಂತ. ನೋಡಿ, ಇದು ಸೂರ್ಯಕಾಂತಿ, ನಾನು ಬೀಜ ತರಿಸಿ ಹಾಕಿದ್ದು. ಆ ಕಡೆ ಇದಿದೆ ಯಾವುದು ಜಿನಿಯಾ ಇದೆ. ಜಿನಿಯಾ ಜೊತೆಗೆ ಸೂರ್ಯಕಾಂತಿ ಹಾಕಿದ್ದೆ. ಸೂರ್ಯಕಾಂತಿ ಗಿಡ ಎಲ್ಲ ತೆಗೆದ್ಬಿಟ್ಟು ಅಲ್ಲಲ್ಲೆಲ್ಲ ನೆಟ್ಟಿದ್ದೀನಿ. ಕೆಳಗಡೆ ಕೂಡ 3-4 ನೆಟ್ಟಿದ್ದೀನಿ ತಗೊಂಡು. ಹೂವು ಅದ್ರ ಮೇಲೆ ತೋರಿಸ್ತೀನಿ ನೋಡಿ. ಇವೆಲ್ಲ ನಿಮ್ಮ ಬೀಜ ಹಾಕಿ ತೋರಿಸಿದ್ನಲ್ಲ, ಬೀಜ ಹೇಗೆ ಹಾಕ್ಬೇಕಂತ ಅದ್ರದ್ದು ನೋಡಿ ಅಪ್ಡೇಟ್ ಯಾವ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಷ್ಟು ಮಳೆಲೂ ಕೂಡ ಸೂಪರಾಗಿ ಬರ್ತಾ ಇದೆ. ನಾನು ಫಸ್ಟಿಗೆ ಅದು ಮೊಳಕೆ ಬರಬೇಕಿದ್ರೆ ಮುಂಚೆ ಸ್ವಲ್ಪ ನೆರಳಲ್ಲಿ ಇಟ್ಟಿದ್ದೆ, ಅಂದರೆ ಮಳೆ ಬಿಸಿಲು ಬಾರದಿದ್ದ ಕಡೆ ಇಟ್ಟಿದ್ದೆ. ಆಮೇಲೆ ಮೊಳಕೆ ಬಂದ್ರ ಮೇಲೆ ಇದನ್ನು ತೊಗೊಂಬಂದ್ಬಿಟ್ಟು ಹೊರಗಡೆ ಇಟ್ಟೆ. ಇಲ್ಲ ಅಂತೇಳಿ ಏನಾಗುತ್ತೆ ಅಂದರೆ ಊದಕ್ಕೆ ಹೋಗ್ಬಿಡುತ್ತೆ, ಅದು ಸರಿಯಾಗಿ ಅದು ಬೆಳವಣಿಗೆ ಕಾಣಿಸಲ್ಲ ನೋಡಿ. ಎಲ್ಲ ಎಷ್ಟೆಷ್ಟು ದೊಡ್ಡದಾಗೋಗಿದೆ ನೋಡಿ. ಇವನ್ನೆಲ್ಲ ಕೂಡಲೇ ನಾನು ರೀಪ್ಲಾಂಟ್ ಮಾಡಬೇಕಿಲ್ಲ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಇವೆಲ್ಲ ಟೊಮೆಟೊಸು, ಬದನೆ ಗಿಡಗಳು ಇವೆಲ್ಲ ಸಣ್ಣ ಸಣ್ಣ ಸಸಿ ಆಗಿದೆ. ಈಗ ಎರಡೆರಡು ಎಲೆ ಬಂದಿದೆ. ಇದು ಒಂದು ಇನ್ನೊಂದು 15-20 ದಿವಸ ತನಕನೂ ಇದರಲ್ಲಿ ಇರ್ಬೋದು ನೋಡಿ. ಎಲ್ಲದೂ ನನ್ನ ಹೆಸರು ಬರ್ಕೊಂಡಿದ್ದೀನಿ, ನಿಮ್ಗೆ ತೋರಿಸಿದ್ದೆ ಕೂಡ ನಾನು ನಿಮಗೆ. ಈ ಥರ ಹೆಸರು ಬರ್ಕೊಂಡು ನಮ್ಗೆ ಯಾವ ಗಿಡ ಏನು ಅಂತ ಅರ್ಥ ಆಗುತ್ತೆ ಅಂತ. ನೋಡಿ, ಇದಿಲ್ಲ ಅಂತ ಹೇಳಿದ್ರೆ ಇದು ಯಾವ ಟೊಮೆಟೊ ಅಂತ ನಂಗೆ ಅರ್ಥನೇ ಆಗ್ತಿದ್ದಿಲ್ಲ. ಇದಿರೋಕ್ಕೋಗಿ ನಮಗೆ ತುಂಬ ಚೆನ್ನಾಗಿ ಕಾಣಿಸ್ತಾ. ಇದು ಮದನಪಲ್ಲಿ ಟೊಮೆಟೊ ಅಂತೇಳಿ ಇಷ್ಟು ದೊಡ್ಡ ದೊಡ್ಡ ದೊಡ್ಡಕ್ಕಾಗುತ್ತೆ, ಮಧ್ಯದೊಳಗೆ ಕಟ್ಸಿರುತ್ತೆ ಅದು, ತುಂಬ ರುಚಿ ಇರುತ್ತೆ ಅದು. ಇನ್ನೂ ಜಾಸ್ತಿ ಇಳುವರಿ ಕೂಡ ತುಂಬ ಜಾಸ್ತಿ ಕೊಡುತ್ತಂತೆ ಅದು. ನಾನು ಫಸ್ಟ್ ಟೈಮ್ ಅದು ಬೆಳೆಸ್ತಾ ಇದ್ದೀನಿ. ಕಾಯಿ ಆದಾಗ ನೋಡೋಣ ಅದು ಹೇಗಾಗುತ್ತೆ ಅಂತ ನಿಮಗೆ ತೋರಿಸ್ತೀನಿ ಹಣ್ಣಾದವಾಗ. ಇಲ್ಲಿ ಕೆಲವು ಇನ್ನೂ ಬೀಜಗಳು ಇನ್ನೂ ಮೊಳಕೆ ಬರಲಿಲ್ಲ, ಕೆಲವೊಂದು ಈಗಷ್ಟೇ ಬರ್ತಾ ಇದೆ. ಒಂದೊಂದು ಬೇಗ ಬರುತ್ತೆ, 2-3 ದಿವಸಕ್ಕೆ ಬರುತ್ತೆ, ಒಂದೊಂದು 9-10 ದಿವಸ ತಗೊಳುತ್ತೆ. ಇದು ಫ್ರೆಂಡ್ಸ್, ಇದು ಗಾರ್ಡನ್ ಟೂರು ನೋಡಿದ್ರಿ ಅಂದ್ಕೊಂಡಿದ್ದೀನಿ. ಈ ಮಳೆಗಾಲದಲ್ಲಿ ನನ್ನ ಟೆರೆಸ್ ಹೇಗಿದೆ ನೋಡಿದ್ರಲ್ಲ, ಮಳೆ ಬಂದಾಗ ತುಂಬ ಪ್ರಾಬ್ಲಮ್ ಆಗಿರುತ್ತೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕೆಳಗಡೆ ಗಿಡಗಳನ್ನೆಲ್ಲ ಒಂದ್ಸತಿ ತೋರಿಸ್ತೀನಿ. ಸುಮಾರೆಲ್ಲ ಚೇಂಜ್ ಮಾಡಿದ್ದೀನಿ, ಅದು ಯಾವ್ದ್ಯಾವ್ದು ಹೇಗೆ ಹೇಗೆ ಮಾಡಿದ್ದೀನಿ ಅಂತ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಓಕೆ, ಈ ವಿಡಿಯೋ ನೋಡಿದ ಮೇಲೆ ಹೇಗೆ ಅನಿಸ್ತು ಅಂತ ಕಾಮೆಂಟಲ್ಲಿ ಹೇಳೋದು ಮರಿಬೇಡಿ. ನೆಕ್ಸ್ಟ್ ಒಳ್ಳೆ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.